ಗಾಯನ ನಡೆಯಬೇಕ್ರಿ, ಗಾಯನ ನಡೆಯಬೇಕು ಸಂಪ. ಭೂಮಿ ಮ್ಯಾಲ ಬೋರ್ಯಾಡಿದಂಗ ಸರಪ, ಭೂಮಿ ಮ್ಯಾಲ ಬೋರ್ಯಾಡಿದಂಗ ಸರಪ. ಏ ಆಗಬೇಕೋ ಗಪ್ಪ, ಸಭಾ ಕೇಳಿ ಆಗಬೇಕ್ರಿ, ಸಭಾ ಕೇಳಿ ಆಗಬೇಕೋ ಗಪ್ಪ. ಹಾಲಿಗೆ ಹಾಕಿದಂಗ ಯಪ್ಪ, ಹಾಲಿಗೆ ಹಾಕಿದಂಗ ಯಪ್ಪ. ಏ ಊರ ಜಗದ ಜಂಪ ಬಾಳಿಗೇರಿ ಊರ ಜಗದ ಬಾಳಿಗೇರಿ ಊರ ಜಗದ ಜಂಪ. ದೇವಿಗೆ ಏರ್ಸಿವ ಗಲೀಪ, ದೇವಿಗೆ ಏರ್ಸಿವ ಗಲೀಪ. ಯಾವ ನಮ್ಮ ಆಲಮೇಲ ಗ್ರಾಮದವರಿಪ್ಪ ಇವತ್ತಿನ ದಿವಸದೊಳಗೆ
ಏನ್ ಮಾಡ್ಯಾರು?
ಯಾವ ನಮ್ಮ ಹಜರತ್ ಗಾಲಿ ಸಾಹೇಬ ಪೀರನ ಜಾತ್ರೆ ನಿಮಿತ್ತವಾಗಿ ಶಿವಶಕ್ತಿ ಒಕ್ಕವಾದ ಇಟ್ಟುಕೊಂಡಾರಪ್ಪ.
ಹಾ ಹಾ
ಭಾಳ ಶಾನ್ಯಾರ ಊರತ್ ಕೇಳ್ಪಟ್ಟದಿವ್ರು ನಾವು ಆಲಮೇಲ ಗ್ರಾಮ ಅಂದ್ರೆ.
ಹೌದು.
ಡೊಳ್ಳಿನ ಪದ ಕೇಳೋದಕ್ಕೂ ತಯ್ಯಾರ, ಭಜನಾ ಪದ ಕೇಳೋದಕ್ಕೂ ತಯ್ಯಾರ, ಮತ್ತು ಗೀಗಿ ಪದಕ್ಕೆ ಅದಕ್ಕೂ ತಯ್ಯಾರ. ಮತ್ತು ಮೇಲಾಗಿ ನಮ್ಮ ನಿಮ್ಮಂಥವ್ರನ್ನಂತ ನಮ್ಮ ಬಾಗಪ್ಪ ಕಾಕನಂಥವ್ರು ನಮ್ಮಂಥವ್ರಂತವ್ರು ರಗಡ್ ಸಲ ಹಚ್ಚಿ ಬಿಟ್ಟಾರತ್ರಿ ನಮ್ಮ ಆಲಮೇಲ ಊರಾಗ.
ಹಾ
ತಂದ್ರ ಮಸಬಿನಾಳ ವಿದ್ಯಾನ ತರಬೇಕು ಬಾಗಪ್ಪ ಕಾಕನ ಸಂಗಾಟ ತಿಳ್ಕೊಂಡೆ ದೊಡ್ಡ ಗ ಗಿಡದ ಸಂಗಾಟ ತಂದ ಸಣ್ಣದ ಗಿಡ ಜೋಡ್ ಹಾಕ್ಯಾರಿಯಪ್ಪ ಇಂದ.
ಹಾಕ್ಯಾರ ಹಾಕ್ಯಾರ.
ಯಾಕಂದ್ರೆ ನಮ್ಮ ಬಾಗಪ್ಪ ಕಾಕಾಗ ಎಷ್ಟ ಆಯುಷ್ಯ ಆಗ್ಯದಲ್ಲ ಅಟ್ ನನಗಿನ್ನ ದಿನ ಆಗಿಲ್ರಿಪ್ಪ.
ಹ್ಮ್ ಹೌದು.
ಅವ್ರಟ್ ನಾವೇನು ಭಾಳ ದೊಡ್ಡ ಗಣಪಂಡಿತ್ರಲ್ಲ, ಭಾಳ ಶಾಣ್ಯರದಾರ ಅಂತ ಹೇಳಿ ಜಗದಾಗ ನಮ್ಮ ಮದರಿ ಬಾ ಗ್ರಾಮದ ಬಾಗಪ್ಪ ಕಾಕ ಅವ್ರನ್ನ ತಂದ ಗಂಟು ಹಾಕ್ಯಾರ.
ಹಾ
ಹೊತ್ತು ಹೊಂಡು ತಕ ಹಾಡ್ಕಿ ಆದ್ರೆ ಹೆಂಗ ಆಗಬೇಕಾಗ್ಯದಪ್ಪ ಅಂದ್ರೆ ಶಿವಶಕ್ತಿ ಗೀಗಿ ಪದ ಅಂದ್ರೆ ಏನು?
ಹೆಂಗಾಗಬೇಕು? ಏನು?
ಶಿವಶಕ್ತಿ ಒಕ್ಕವಾದ.
ಒಕವಾದ.
ಹೆಂಗ ಒಕ್ಕವಾದ ಮಾಡ್ಬೇಕಾಗ್ಯದ ರೀ?
ಜಗತ್ತಕ್ಕೆ ತಾಯಿ ತಂದೆ ಬೇಕು ಇಲ್ಲ ಅಂದಿಲ್ಲ.
ಇಲ್ಲ.
ಪ್ರತಿ ಒಂದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ತಾಯಿ ತಂದೆ ಬೇಕೇ ಬೇಕು. ತಾಯಿ ತಂದೆನ ಬಿಟ್ರೆ ಆಗಂಗಿಲ್ಲ.
ಇಲ್ಲ.
ಆದ್ರೂ ತಾಯಿ ತಂದೆ ಒಳಗೆ ಜರ ಭೇದಿಟ್ಟು ಕೆಲಸ ಮಾಡ್ತೀವಿ ನಾವು ಗೀಗಿ ಪದವ್ರ ಇಷ್ಟ.
ಭೇದಿಟ್ಟು ಕೆಲಸ ಹಂಗ
ಹೆಂಗ್ರಿ? ಏನ ತಾಯಿ ಇರ್ಲಾರ್ದನ ಬರೇ ತಂದಿನ ಕೂಡಿ ಅಟ್ಟ ಸೃಷ್ಟಿ ತಯಾರು ಮಾಡಿದು. ಏನ ಶಕ್ತಿ ಸಹಾಯ ಸಂಬ ತಗೊಂಡಾನೋ ಏನ ಇಲ್ಲೋ.
ಹಾ
ಮ ಪ್ರಥಮದೊಳಗೆ ನೀರ ನಿರಾಕಾರ ಆಚೆ ಕಡೆ ಕ್ರತ ತ್ರೇತ ದ್ವಾಪಾರ ಕಲಿಯುಗ ಇದರ ಆಚೆ ಕಡೆ ಪರಮಾತ್ಮ ಅನ್ನಂತವ ದೊಡ್ಡವ ಇದ್ದಂದ್ರೆ ಅವ ಎಲ್ಲಿ ಇದ್ದ, ಅವನ ನಾಮಕರಣ ಏನು?
ಹೌದು.
ಎಲ್ಲಿ ರೂಪ ಐತಿ ಅಲ್ಲಿ ನಾಮ ಐತಿ, ಎಲ್ಲಿ ನಾಮ ಐತಿ ಅಲ್ಲಿ ರೂಪ ಐತಿ. ರೂಪ ಅಂದ್ರೆ ಹೆಣ್ಣಿನ ಸ್ವರೂಪ ಐತಿ.
ಹೆಣ್ಣಿಂದ ಹೆಣ್ಣೈತಿ.
ರಕ್ತ ಅಂದ್ರೆ ಹೆಣ್ಣ, ಮಾಂಸ ಅಂದ್ರೆ ಹೆಣ್ಣ, ಚರ್ಮ ಅಂದ್ರೆ ಹೆಣ್ಣ, ರೋಮ ಅಂದ್ರೆ ಹೆಣ್ಣ.
ಅದು ಎಲ್ಲ ಹೆಣ್ಣು.
ಎಲ್ಲಿ ರೂಪ ಐತಿ ಅದಕ್ಕೆ ನಾಮ ಇಡ್ಲಾಕ ಬಂದೈತಿ.
ಹಾ
ಎಲ್ಲಿ ನಾಮ ಐತಿ ಅಲ್ಲಿ ಅದಕ್ಕೆ ರೂಪ ಸುತ್ತಕೊಂಡೈತಿ.
ಹೌದು.
ರೂಪ ಅಂದ್ರೆ ಹೆಣ್ಣೈತಿ.
ಅದಕ್ಕೆ ಅದಕ್ಕೆ ಬಿಡುಗಡೆ ಇಲ್ಲ.
ಅದಕ್ಕೆ ಅದಕ್ಕೆ ಬಿಡುಗಡೆ ಇಲ್ಲ.
ಹೌದು.
ಹಂಗ ಪರಮಾತ್ಮ ದೊಡ್ಡವಿದ್ದಂದ್ರೆ ಚರ್ಮ, ರೋಮ, ಕೈಯ, ಕಾಲ, ಕಣ್ಣ, ಮೂಗ, ಕಿವಿ, ಬಾಯಿ.
ಹ್ಮ್ ಹಾ.
ಪರಮಾತ್ಮ ದೇವ್ರಂದ್ರೆ ದೇವ್ರಿಗೆ ಹೆಂಡ್ರ ಮಕ್ಕಳ ಅದಾರೋ ಏನ ಎಲ್ಲೋ.
ಹಾ ಹಾ
ಇದು ಬಿಡುಗಡೆ ಆಗ್ಬೇಕಾಗ್ಯದ ನನಗೆ.
ಆಗಲಿ.
ಪ ನಮ್ಮ ಬಾಗಪ್ಪ ಕಾಕ ಅವ್ರು ಒಂದು ಮಾತು ಹೇಳಿದ್ರು.
ಏನತ್ತ?
ಮನಸ್ಸಿನ ಹಿಂಬಾಲ ಬೆನ್ನು ಹತ್ಲಕ್ ಹೋಗಬೇಡ್ರಿ, ಮನಸ್ಸು ಅನ್ನುವಂಥದ್ದು ಬಹಳ ಕೆಟ್ಟದ ಅಂತ ಹೇಳ್ತಾರೆ ಅವರು.
ಭಾಳ ಕೋಡಿ ಐತಿ.
ಮನಸ್ಸನ್ನುವಂಥದ್ದು ಕೋಡೆಲ್ಲ ಮನಸ್ಸಿನೊಳಗೆ ಹುಟ್ಟುವಂಥ ಆಸೆ ಆಕಾಂಕ್ಷೆಗಳ ಕೋಡಿ ಆಗ್ಲಕತ್ಯಾವ.
ಖರೆ ಐತಿ.
ನಾವು ಎದ್ರ ಹಿಂಬಾಲ ಚಲೋದ್ರ ಹಿಂಬಾಲ ಮನಸ್ಸು ಬಿಟ್ಟಿವಂದ್ರೆ ಜಗತ್ತಿನೊಳಗೆ ಚಲೋದ ಬೆಳೀತದ.
ಹಾ
ಕೆಟ್ಟದ್ರ ಹಿಂಬಾಲ ಬೆನ್ನು ಹತ್ತಿದೀವಂದ್ರೆ ಕೆಟ್ಟ ಹಾಕೋತ ಹೋಗ್ತೈತಿ.
ಖರೆ ಐತಿ.
ದೇವ್ರ ಆಗ್ಲಕ್ಕೂ ಮನುಷ್ಯಾಗ ಬಂದದ, ದೇವ್ ಆಗ್ಲಕ್ಕೂ ಮನುಷ್ಯಾಗ ಬಂದದ.
ಹಾ
ಇವೆರಡೂ ಆಗ್ಲಕ್ಕ ಬಂದದ್ರಿ ಮನುಷ್ಯಾಗ.
ಖರೆ ಐತಿ.
ಅದಕ್ಕೆ ನನಗ ಈ ಕಡೆ ದೇವ್ರು ಬೇಕಾಗಿಲ್ಲ.
ಹಾ ಯಾವ ದೇವ್ರ?
ಈ ದೇವ್ರು ಹೆಂಗ್ರಿಪ್ಪ?
ಹಾ
ಇದು ನಾವು ನೀವು ತಯಾರು ಮಾಡಿರೋ ದೇವ್ರು ನನಗೆ ಬೇಡ.
ಇದ್ಯಾವ ದೇವ್ರ?
ಇದು ನೋಡ್ರಿಪ್ಪ ಹೆಂಗ್ರಿ ನಮ್ಮ ಮನಸ್ಸಿನ ಭಾವನಾ.
ಹಾ
ಬರೇ ಒಂದು ಸಣ್ಣದ ಕಲ್ಲ, ಕಲ್ಲ ತಂದ ಮನಿ ಒಳಗ ತೊಳೆದ ಪೂಜೆ ಮಾಡಿ ಭಕ್ತಿ ಅನ್ನುವಂಥದ್ದು ಅದ್ರ ಮೇಲೆ ಭಾವನಾ ಇಟ್ಟು ಎರಡು ಉದಕಡಿ ಬೆಳಿಗ್ಗೆ ಅದನ್ನ ಪೂಜಾ ಮಾಡಿ ಜಗಲಿ ಮ್ಯಾಗ ಇಟ್ಟಿವಪ್ಪ ಅಂತಂದ್ರೆ ಹಾದಿ ಮ್ಯಾಗ ಬಿದ್ದಿರೋ ಕಲ್ಲು ದೇವರಾಗಿ ಕುತ್ತು ಮನ್ಯಾಗ ಬಂದ.
ಒಂದು ಕಲ್ಲ ಅಂದ್ರೆ ಮನ್ಯಾಗ.
ಇದೇನು ನಾವು ಮಾಡಿರೋ ದೇವ್ರ.
ಖರೆ ಐತಿ.
ಅದೇ ಕಲ್ಲ ಬ್ಯಾಡಾತಪ್ಪ ನಮಗಂದ್ರೆ ಹೋದ ಮನಿ ಹೊರಗೆ ಹೋಗದೀವಂದ್ರೆ ದನಗಳ ಕಾಯುವಂತ ಹುಡುಗರ ಕೈಯನ್ನ ಕಾಡಗಲ್ಲಾತು ಅದೇ ದೇವ್ರು ಹೋಗಿ ಏನ ಹಾದಿ ಮ್ಯಾಗ ಬಿದ್ದಿರೋ ಕಲ್ಲ, ಅದೇ ಕಲ್ಲ ತಂದೆ ಅಣತಾಮರ ಹೊಲದ ಸಂಬಂಧ ಜಗಳಾಡ್ತಿರ್ತಾರಲ್ಲ, ಅವಾಗ ಅದೇ ಕಲ್ಲು ತಂದ ಭೂಮಿಯಾಗ ಹೋಗದೀವಂದ್ರೆ ಸೀಮೆಗಲ್ಲ ಕುಯ್ತು ಅದೇ ದೇವ್ರ.
ಅದನ್ನೇ ಕಲ್ಲು ಹಾ. ಹಾ ಹಾ. ಈ ದೇವ್ರ ಬೇಡ.
ಇದು ಹೆಂಗ್ರಿ?
ಹಾ
ಯಾವ್ದು ಉಳಿ ಪೆಟ್ಟಿಗೆ ತಡ್ಕೊಂಡದಲ್ಲ ಅದು ಮಾತ್ರ ಜಗಲಿ ಮ್ಯಾಗ ಕೂತದ.
ಹಾ.
ಯಾವುದು ಉಳಿ ಪೆಟ್ಟಿಗೆ ತಡ್ಕೊಂಡಿಲ್ಲಲ್ಲ, ಅದು ಬಾತ್ರೂಮ್ ಮುಂದಿನ ಪೆಂಟುಣಿಗೆ ಕಲ್ಲಾಗಿ ಉಳ್ಕೊಂಡು ಬಿಟ್ಟದ ಜಗತ್ತಿನೊಳಗ. ಈ ಮಾನವ ಆದ್ರೂ ಹಂಗ ಸಂಸಾರ ಅನ್ನುವಂಥ ಜಿನಗಾನಿ ಒಳಗೆ ಯಾವ ತನಗ ಬಂದಿರುವಂಥ ಕಷ್ಟ ಅನ್ನುವಂಥದ್ದು ಏನಲ್ಲ ನುಂಗ್ ನಡೀತಾನಲ್ಲ, ಅವ ಮಾತ್ರ ಪ್ರಪಂಚ ಮಾಡಿ ಪಾರಮಾರ್ಥ ಗಾಣಲಕ್ಕ ಬಂದದ.
ಹೊರ ಉಳ್ದ. ಹಾ. ಖರೆ.
ನನಗ ದೇನೇ ಭಾಳ ಆಗೈತಿ, ನನಗ ಹೆಂಡತಿ ಕಿರಿಕಿರಿ ಕೊಡ್ತಾಳು, ನನಗ ಹೆಚ್ಚು ದೇನಿ ಆಗೈತಿ ಅಂತ ಹೇಳಿ ಯಾರು ಹತ್ತುಟ್ಲೆ ಹೋಗಿ ಖುಲ್ಲಾಗಬೇಕತ್ತಿರ್ತಾರ ನೋಡು, ಅವ್ರಿಗೆ ಪಾರಮಾರ್ಥ ಆಗಂಗಿಲ್ಲ, ಮೋಕ್ಷ ಆಗಂಗಿಲ್ಲ.
ಹಾ. ಖರೆ ಐತಿ.
ಹಂಗ ನೋಡುನ್ರಿ ಬಾಗಪ್ಪಕ್ಕ ಅವರು ಹೇಳತ್ತೇರಿ ಮನಸ್ಸಿನ ಬದ್ದಲ ಸುದ್ದಿ ತಂದಾರಂದ್ರೆ ಅದಕ್ಕೆ ನಮ್ಮ ಯಾವ ಕವಿಗಳಾದಂಥವ್ರು ಒಂದು ಮಾತು ಹೇಳ್ತಾರ್ರಿಪ್ಪ.
ಹಾ. ಏನ?
ತತ್ವಸಾರ ಮಾತು ನಿನಗ ಗೊತ್ತ ಮಾಡಿ ಹೇಳ್ತೀನೋ, ಚಿತ್ತ ಕೊಟ್ಟ ಕುತ್ತ ಕೇಳಪ್ಪ ಕವೇಶ್ವರ, ಹೇಳಿದರ ಕೇಳುವಲ್ಲಿ ಹೋಗತಿ ಯಾವಲ್ಲಿ ನೀ ಹೋಗೋ ದಾರಿ ಒಂದ ಪರಬಾರ.
ಹಾ.
ನಡೀಲಿ.
ಹೌದೌದು ನಡಿ.
ತತ್ವಸಾರ ಮಾತ ನಿನಗ ಗೊತ್ತ ಮಾಡಿ ಹೇಳತೀನೋ, ಏ ಚಿತ್ತ ಕೊಟ್ಟ ಕುತ್ತ ಕೇಳೋ ಕವೇಶ್ವರ. ಏ ಹೇಳಿದರ ಕೇಳುವಲ್ಲಿ ಹೋಗತೀಯ ನೀ ಹೋಗೋ ದಾರಿ ಒಂದ ಇದ ನಿರ್ಧಾರ.
ಹೋಗತಿಯಾವಲ್ಲಿ ನೀ ಪರಬಾರ
ಏ ಹೇಳಿದರ ಕೇಳುವಲ್ಲಿ ಹೋಗತೀಯ ಒಲ್ಲಿ
ನೀ ಹೋಗು ಹಾದಿ ಒಂದ ಪರಬಾರ.
ಬಂದ ನಿರ್ಧಾರ. ಹೊದಗಿನಿಂದ ಹುಟ್ಟಿ ಬಂದ ಅಂಜಿಕೆನ ಮುಂದಿಂದ, ಏ ಹಿಂದ ಸತ್ತನ್ ಸಾಯ್ಬ್ಯಾಡೋ ನೀ ಮುಂದ. ಏ ಮೂರ ದಿನದ ಬಾಜಾರ ಮಾಡಿಕ್ವಾ ವ್ಯಾಪಾರ,
ಸಮೆ ಭಾವಗುಣ
ತಿಳದಿಂದ ಮುಂದ ಹೊಳದಿಂದ. ಏ ಮೂರ ದಿನದ ಬಾಜಾರ ಮಾಡಿಕ್ವಾ ವ್ಯಾಪಾರ,
ಸಮೆ ಭಾವಗುಣ
ತಿಳದಿಂದ ಮುಂದ ಹೊಳದಿಂದ. ಹಮ್ಮದಮ್ಮ ಬುದ್ಧಿ ಕೆಟ್ಟ ಗರ್ವ ತಾನು ಸಿಟ್ಟ ಬಿಟ್ಟ, ಏ ತರ್ಕ ಹಿಡಿ ಸರ್ಕ ಭವ ಕಾಲದಿಂದ. ಏ ಸುತಿ ಜನ್ಮ ಮಾಯದ ಬಲಿ ಒಂದ ದಿನ ಹೋಗದ ಖಾಲಿ ಉಪರಾಟಿ ಜಿಗದಾಗಿಯ.
ಜಂತ್ರಲಾಗ ಒಗದೆ
ಏ ಸುತ್ತಿ ಜನ್ಮ ಮಾಯದ ಬಲಿ ಒಂದ ದಿನ ಹೋಗದ ಖಾಲಿ ಉಪರಾಟಿ ಜಿಗದಾಗಿ ನಿನ್ನ ಮನೆಯ ಮಾಡಲಿಲ್ಲ ಗಟ್ಟಿ ಮಾಡ
ಚಂಚಲಾಗ ಮಾಡಲಿಲ್ಲ
ತಟ್ಟಿ ತಾಳ ಹರದ ಮೂರ ಬಟ್ಟಿಯ ಒಂದ ದಿನ ಹೋಗುದ್ರಿ ಗುಳೆ ಕಟ್ಟಿಯ
ಹೋಗೋದ ಗೋಳೆ ಕಾಟಿಯ.
ಹರಿತಾರಿ ಉಡದಾರ ಲಂಗೋಟಿಯ. ಏ ಬಂಧು ಬಳಗ ನಿನ್ನ ಸುತ್ತ ಯಾರಿಲ್ಲ ತಿಳಿ ಮತ್ತ ಬಂಧು ಬಳಗ ನಿನ್ನ ಸುತ್ತ ಯಾರಿಲ್ಲ. ಬಂಧು ಬಳಗ ನಿನ್ನ ಸುತ್ತ ಯಾರಿಲ್ಲ ತಿಳಿ ಮತ್ತ ಏ ಗಟ್ಟಿ ಮನೆ ಕಟಸಿದ್ಯೋ ಕಾಯಪುರ. ಏ ಹೇಳಿದಾರ ಕೇಳುವಲ್ಲಿ ಹೋಗತಿ ನೀ ಹೋಗೋ ದಾರಿ ಒಂದ ಬಂದ ನಿರ್ಧಾರ. ಆಕಾಶ ಆಪತೇಜ ವಾಯು ತತ್ವ ಮೂಲ ಬೀಜ ಏ ತತ್ವ ಎಲ್ಲ ಗೊತ್ತ ಮಾಡ ಪಂಚಭೂತ. ಏ ಸರಸ್ರೂಪ ರಸಗಂಧ ಹೋಗತಾವ್ರಿ ಒಂದು ಒಂದ ಮಾಡಿ ಕ್ವಾರ ಗುರ್ರತ.
ಬ್ಯಾರೆ ಇಂದ್ರಿಯಗಳ
ಏ ಸರಸ್ರೂಪ ರಸಗಂಧ ಹೋಗತಾವ ಒಂದ ಒಂದ ಮಾಡಿ ಕ್ವಾರ ಗುರ್ತಾಗಿಯ.
ಬ್ಯಾರೆ ಇಂದ್ರಿಯಗಳ
ರಜಗುಣ ಬ್ರಹ್ಮಸ್ಥಾನ ಹರದ್ಯಾಡು ಕಲ್ಪನ ಏ ಇವು ಕಲ್ಪವ ಗುಣ ಕಳಿವಂಬತ. ಏ ಚೌಕಿ ಪಾರ ಕಾವಲದಾರ ಮಾಡ್ತಾರ ನಿನ್ನ ಜೇರ ಸುಳ್ಳ ಹೊತ್ತಾಗಿಯ.
ಕುಲುಮೆದಿಂದ ಗಾಳಿ ಬ್ಯಾಡ.
ಏ ಚೌಕಿ ಪಾರ ಕಾವಲದಾರ ಮಾಡ್ತಾರ ನಿನ್ನ ಜೇರ ಜುಲ್ಮಿದಿಂದ ಸುಳ್ಳ ಹೊತ್ತಾಗಿಯ ನಿಂದ ನಿನಗ ಆಗಲಿಲ್ಲ ಗೊತ್ತ.
ಗಾಳಿ ಬ್ಯಾಡ
ಏಸ ಯವನಿ ತಿರುಗಿ ಬಂದೆವ್ ಮಾತ. ಗಳಿಸಿದ್ದೆಲ್ಲ ನಂದ ಅಂದಿ ಸ್ವತ, ನಂದಂದ ಮಾಡಿ ಕೊಂಡ್ಯೋ ಘಾತ. ಏನ್ ಹೇಳ್ತಾರ ನೋಡ್ರಿಪ್ಪ ಕವಿಗಳ.
ಹಾ ಹಾ
ತತ್ವ ಸಾರ ಮಾತು ನಿನಗ ಗೊತ್ತು ಮಾಡಿ ಹೇಳತ್ತೀನ, ಚಿತ್ತ ಕೊಟ್ಟ ಕುತ್ತ ಕೇಳೋ ಕವೇಶ್ವರ.
ಹಾ
ಹೇಳಿದರ ಕೇಳುವಲ್ಲಿ ಹೋಗತಿ ಯಾವಲ್ಲಿ, ನೀ ಹೋಗೋ ದಾರಿ ಒಂದ ಪರಬಾರ.
ಬರಾಗೂ ಹೇಳಂಗಿಲ್ಲ, ಬರ ಹೋಗಾಗೂ ಹೇಳಂಗಿಲ್ಲ.
ಯಾವುದ್ರಪ್ಪ ಇದನ್ನ ಮಾಡೋದಗದ?
ಹಾ ಹಾ ಜೀವಾತ್ಮ.
ಜೀವಾತ್ಮ.
ಹಾ
ಇವತ್ತು ಶಿವಶಕ್ತಿ ಒಕ್ವಾದದ ಹೆಂಗ?
ಹಂಗ
ಶರೀರ ಅಂದ್ರೆ ಹೆಣ್ಣ, ಜೀವ ಅಂದ್ರೆ ಗಂಡ.
ಹಾ
ಹಂಗ ಪ್ರಥಮದೊಳಗ ಎಲ್ಲದೊಳಗ ಮೊದಲ ಹೆಸರು ಬರೋದು ಅವ್ವ ಅಂದ ಬರ್ತದ, ಅಪ್ಪ ಅಂದ ಬರಂಗಿಲ್ಲ.
ಹಂಗ
ಸಗುಣ ನಿರ್ಗುಣ.
ಸಗುಣ ಅಂದ್ರೆ ಹೆಣ್ಣು.
ಸಗುಣ ಅಂದ್ರೆ ಹೆಣ್ಣ, ನಿರ್ಗುಣ ಅಂದ್ರೆ ಗಂಡ.
ಹಾ
ಸಗುಣ ಅಂದ್ರೆ ಹೆಂಗ? ಸಗುಣ ನಿರ್ಗುಣ ಅಂತ ಹೆಂಗ ಪೈಲ ನಾಮಕರಣ ಬರ್ತದಲ್ಲ, ಸಗುಣ ಅಂದ್ರೆ ಹೆಣ್ಣ.
ಹಾ ಹೆಣ್ಣ.
ಇನ್ನ ಪ್ರಥಮದೊಳ ಲೌಕಿಕದೊಳಗ ಅನ್ಬೇಕಾದ್ರೆ ತಾಯಿ ತಂದಿ, ಮೊದಲ ತಾಯಿ ಬರ್ತತಿ, ಆಮ್ಯಾಲ ತಂದಿ ಬರ್ತಾರ.
ಹಾ ಹಾ
ಹಂಗ ಇನ್ನು ಶಿವ ಪಾರ್ವತಿ ಒಳಗ ಅಲ್ಲಿ ಹೋದ್ರ ಅಲ್ಲಿ ತೆಗೆದು ಬೇರೆ ಐತ್ರಿ.
ಅಲ್ಲಿ ಪಾರ್ವತಿ ಪರಮಾತ್ಮ.
ಪಾರ್ವತಿ ಪರಮಾತ್ಮ, ಪರಮಾತ್ಮ ಪಾರ್ವತಿ ಅನ್ನಂಗಿಲ್ಲ, ಪಾರ್ವತಿ ಪರಮಾತ್ಮ.
ಪರಮಾತ್ಮ ಪಾರ್ವತಿ ಅಂದ್ರೆ ಉಲ್ಟಾ ಆಕತಿ.
ಹಾ, ಹಂಗ ಉಲ್ಟಾ ಆಗ್ತತಿ ಅಂತ ಹೇಳಿ ಮೊದಲ ಪಾರ್ವತಿ ಆಮ್ಯಾಲ ಪರಮಾತ್ಮ, ಮೊದಲ ತಾಯಿ ಆಮ್ಯಾಲ ತಂದಿ, ಮೊದಲ ಸಗುಣ ಆಮ್ಯಾಲ ನಿರ್ಗುಣ.
ಹೌದು ಹೌದು. ಹಾ
ಮೊದಲ ಹೆಣ್ಣು ಅನ್ನುವಂಥದ್ದು ಬೇಕ, ಅದನ್ನ ತಗೊಂಡ ಮ್ಯಾಲ ಹಿಂದಾಗಡೆ ಇವೆಲ್ಲ ಜೋಡಣ ಆಗ್ಲಕತ್ತವ್ರಿಪ್ಪ ಸಣ್ಣಂಗಿ.
ಬೇಕು. ಹಾ ಹಾ ಏನ್ ಹೇಳ್ತಾರ?
ಮೈ ಇದು ಅಲ್ಲದರಿ ಕವಿಗಳು ಹೇಳ್ತಾರ,
ಹಾ
ನಿಂದ ನಿನಗ ಆಗಲಿಲ್ಲ ಗೊತ್ತ, ಏಸ ಯವನಿ ತಿರುಗಿ ಬಂದೇವ್ ಮತ್ತ.
ಹಾ ತಿಳಿಲಾರ್ದಕ್ಕ
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಎಂಬತ್ನಾಲ್ಕು ಲಕ್ಷ ಎಲ್ಲ ತಿರುಗಿ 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 ಬರಬೇಕಾದ್ರೆ ಶರೀರ ಅನ್ನುವಂಥ ಮನಿ ಇದ್ದಾಗನ ಜೀವಾತ್ಮಕ ಬರ್ಲಾಕ ಬರ್ತದ, ಇರ್ಲಿಕ್ಕ ಬರ್ಲಾಕ ಬರಂಗಿಲ್ಲ.
ಎಂಬತ್ನಾಲ್ಕು ಲಕ್ಷ. ಹಾ ಇಲ್ಲಿಲ್ಲ.
ಈಗ ನೋಡಪ್ಪ, ಸಣ್ಣ ಒಂದು ಧೋರಣೆ, ಒಬ್ಬ ಬಂದಾನ ಒಂದು ನಾಲ್ಕು ದಿವಸ ಮನಿ ಬಾಡಿಗೆ ಕೇಳಾಕ ಹೆಂಗ ಬಂದಿರ್ತಾನವ?
ಹಾ ಹಾ ಏನ
ನಾ ಒಂದ್ ನಾಲ್ಕು ದಿವಸ ನಿಂದ್ರಾವದನ್ರಿ, ಒಂದು ಚಲೋ ಅಂತದ ಮನಿ ಇತ್ತಂದ್ರೆ ಹೇಳ್ರಿ, ನಾಲ್ಕ ದಿವಸ ನಿಂದ್ರಾವದನ್ರಿ ಬಾಡಿಗೆ ಅತ್ತ ನಾವು ಬಂದಾವ.
ಹಾ ಬಾಡಿಗೆ ಬೇಕಾಗೈತಿ.
ಮನಿ ಇದ್ದಾಗನ ಬಾಡಿಗೆ ಕೊಡ್ಲಾಕ ಬರ್ತೈತಿ, ಮನಿ ಇರ್ಲಿಕ್ಕ ಬಾಡಿಗೆ ಕೊಡ್ಲಾಕ ಬರಂಗಿಲ್ಲ.
ಹಾ ಮನಿ ಬೇಕಲ್ಲ, ಮೊದಲ ಮನಿ.
ಹಂಗ ಹೆಂಗ ಬಾಡಿಗೆ ಇರ್ಲಾಕ ಮನಿ ಬೇಕಾಗಿ.